ರಾತ್ರಿ ಒಂದು ನೈಂಟಿ ದಾರುನು ತರ್ತು ಕುಡಿಯಾಕತ್ತ ನೀನು ಆ ಚಾಯ್ಸ್ ತೊಗೊಮ್ಮ ಚಾಯ್ಸ್ ನಿಮ್ಮವ್ವನ ಆಯ ಇಲ್ಲ ಬಿಬಿ ವಿಸ್ಕಿ ತೊಗೊಮ್ಮೆ ತೊಗೊಂಬರ್ಯಾ ಓಲ್ಡ್ ಮಂಕ್ ತೊಗೊಂಬರ್ತೀರಾ ಅವ್ರು ಸಾಬ್ ಕೆಂಗ ಫಿಶರ್ ತಗೊಂಡದ ಮೊಲ್ ಯಾವುದೇ ಕೇಳಿ ಎಲ್ಲ ಗೊತ್ತೈತೆ ನನಗೆ ಎಲ್ಲ ಗೊತ್ತೈತೆ ನಿನಗೆ ತಂದು ಕೊಟ್ಟಿನಲ್ಲ ನಿಮ್ಮವ್ವನ ನನಗೆ ಕೇಳ್ತಿಯಲ್ಲ ಮತ್ತು ನಿಜ ಇಳುದಿಲ್ಲ ಹೇಳ್ ಬರ್ತೀನಿ ಮಗಳ ತೊಗೊಂಬರ್ತೀನಿ ಆಂಟಿ ಯಪ್ಪ ಯಪ್ಪಾ ಯಾತು ನಾವು ಯಾತು

We're <laughs> E tu grita na boca ನಾರಿ ವಾರಿ ಗಂಡಿಲಿ ನೋಡ್ತಾಳೆ ಯಾಕ ಹಿಂಗ ತನಿದ್ರ ಹಾಕಿ ಕತ್ತ ಗಂಡೆಂಬ ಹುಡುಗ ಹೆಂಡ ಕುಡ್ದಾಗ ಕಂಡವ್ರ ಹಿಡಿತನಲ್ಲ ಇಡಿತಾನಲ್ಲ ಇದೇನಪ್ಪ ಅಪ್ಪ ಸೂತ್ರ ಬೀದಿ ಏನ್ ಅಂತ ತಿರ್ಮಂತ್ರು ಇದೇನದ ತದನ್ ಬಾಯಿ ಗಂಡೆ ಕರಿ ಒಣಿಕೆ ತುಂಡಿ ಇಷ್ಟೊತ್ತನ ನೀವ್ ಮಾತಾಡಿದ್ದು ಬರ್ರಿ ವಾಂಡೆ ಮೊದಲ ಮಕಾ ತೋರ್ಸ ಏನಿನ ಕಣ್ಣೊಡ್ದ ಕರಿ ತುಂಡೆ

ಏನು ಪೋತ ಪೋತ ಪೋತಾದಿತಿ ಹಾ ಸರಿಯಾಗಿ ಒಡ್ಯಾಕ ಬರ್ತೈತಿ ನೀವು ಅಂತಂದ್ರೆ ನೀ ಚೂಡಿದಾರ್ ಹಾಕಿದ್ದಾ ಲಾಡಿ ನಗತಾನ ನೋಡೋರ್ ನಗತೆ ನೋಡರ್ ಕಣ್ಣ ಕಾಮಲಕ ಹೋಗಕ ನೋಡು ಹ ಆ ರೀತಿ ಹುಡುದ್ರ ನೀವು ಫೋಟೋ ಅಷ್ಟೇ ಹುಡುದ ಅಷ್ಟೇ ಅಲ್ಲ ಹ ಕೈ ಬರ ಫೋಟೋ ತೆಗೆಯ ನೋ ಮಾಡಿ ಬಂದು ಕುಂತನಲ್ಲ ಕೈ ಬರ ಫೋಟೋ ತೆಗೆಯಕಂತು ಎತ್ತಿ ಕೈ ಆ ನುಟಿಗೆ

ಹುರುಪು ನೀವರು ಬೇರೆ ತಿಳಿಬೇಡ್ರಿ ಆಮಾ ಚಂದಾಗ ಮಾತಾಡೋಲ್ಲಿ ಎಂತ ಚೆನ್ನಿ ಮಾತುಗಳು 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 ಎಲ್ಲಿ ಏನೋ ತಗದಿ ಅಯ್ಯೋ ಒಂದ್ ಚಾರ ಕುಡಿಸ್ರುಯ್ಯಪ್ಪ ಬಿಡವಲ್ಲ ಒಂದ್ ತಾಸ ನೋಡಕತ್ ನಾನು ಬರೀ ಮಲ್ಲಕರ ಒಂದ್ ಚಹಾ ಕುಡಿಸೋರಿ ಅವ್ ತೈಲೇ ತಯ ಯ ವೈಪಸ್ ಅಂತಲ್ಲ ಚಂದಗ್ರ ಮಾತಾಡೋ ಒಂದ್ ಸ್ವಲ್ಪ ಮಾತಾಡ್ಬೇಕು ಮಾತಾಡಿದ್ರೆ ಮಕ್ಕೊಂಡ್ರೆ ಎದ್ದಿರ್ಬೇಕು ಹುರ್ರಪ್ಪ ಆತ ಯಾವ ಮುಗೀತವನು ಸೆಂತಿನ್ ನಮ್ಗೆ ಇನ್ನು ಹೊಡೆದಲ್ಲ ಏನ್ ಹೇಳ ಹೊಡಿಬೇಕ್ ಪೋಟೋಲ್ಲಿ ಸರಿ ಮೂಡ್ತ ಹೋಯ್ಗ ஒ மாட்டேம ಮಹೇಶನಿದೆ ನಾರ ಕತ್ತಿದ್ದು ಇವತ್ತು ತೊಳ್ಕೊಂಬಂದ ನಿನ್ನ ಕೆಂಪು ನಂಬಿನ ಕೈ ಮಾಡಿ ಹಾಕಿಯೋ ಕಣ ಎಸ್ ಮಾಡಿರಿ ಅಯ್ಯೋ ಎರಡು ಮುಗಿಸ ಬಂದಿನೀಗ

அமுலா <laughs> அமு <laughs> <laughs> ಫೋಟೋ ತೆಗದಿಯಲ್ಲ ಯಾವಾಗ ಕೊಡ್ತೀನಿ ಫೋಟೋ ಕಾಪಿ ಮುಂಜಾನೆ ಮುಂಜಾನೆ ಕೊಡ್ತೀ ನಾ ಬರಲ್ಲ ತಾಪ್ಟಾ ಅಯ್ಯೋ ಬ್ರೇನಾಗ್ತಾನವ್ವ ತಾಪಟ್ಟ ಏ ರೊಮ್ಯಾಂಟಿಕಿಲ್ಲ ಹುಡುಗ್ರು